ತುಳುನಾಡಿನ ಯುವಕರು ಹಿಂದೂ ಮುಸ್ಲಿಂ ಎಂದು ಬಿಸಿ ಬಿಸಿ ವಾಗ್ವಾದದಲ್ಲಿ ತೊಡಗಿದ್ರೆ, ಕುಪ್ಪೆಪದವು ಗ್ರಾಮ ಪಂಚಾಯತ್ ಮುಂಭಾಗ ಮಂಜೂರಾದ ಮನೆ ನಿವೇಶನ ವಿತರಿಸುವಂತೆ ಒತ್ತಾಯಿಸಿ ಕಳೆದ ಹನ್ನೊಂದು ದಿನಗಳಿಂದ ಧರಣಿ ನಿರತರಾದ ಶ್ರಮಿಕ ಹೆಣ್ಣು ಮಕ್ಕಳು ಈ ಧರ್ಮ ಯುದ್ಧ ಹಿಂದೂ ಮುಸ್ಲಿಂ ಗೋಡೆಯೇ ಇಲ್ಲದೆ ಒಟ್ಟಾಗಿ ಹೋರಾಟ ನಡೆಸುತ್ತಿದ್ದಾರೆ. ನಮ್ಮದು ಶ್ರಮಿಕರ ಧರ್ಮ, ಬಡವರ ಧರ್ಮ ಎಂಬ ಸಂದೇಶ ಹೊರಡಿಸುವಂತೆ ಧರಣಿ ಮಂಟಪದಲ್ಲೇ ಒಟ್ಟಾಗಿ ಹಿಂದೂ ಮುಸ್ಲಿಂ ಹೆಣ್ಣು ಮಕ್ಕಳು ತಮ್ಮ ಅನ್ನದ ಬಟ್ಟಲಾಗಿರುವ ಬೀಡಿ ಸುತ್ತುತ್ತಿದ್ದಾರೆ. ಒಂದೇ ಮಡಿಕೆಯಲ್ಲಿ ಗಂಜಿ ಬೇಯಿಸಿ ತಿನ್ನುತ್ತಿದ್ದಾರೆ. ಇದು ನಿಜಕ್ಕೂ ಸುಂದರ ದೃಶ್ಯ, ಕರಾವಳಿಯ ಜನತೆಗೆ ಬದುಕಿನ ಪಾಠವನ್ನ ಹೇಳುವ ದೃಶ್ಯ.
ಅಧಿಕಾರಿ ವರ್ಗಕ್ಕೆ ಎಚ್ಚರಿಕೆ, ಅಧಿಕಾರಿ ವರ್ಗಕ್ಕೆ ಎಚ್ಚರಿಕೆ. ಇಂಕಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಎಲ್ಲಿಂಟು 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 ಎಲ್ಲಿಂಟು? ಏಳು ವರ್ಷದ ನಿವೇಶನ ಎಲ್ಲಿಂಟು? ಏಳು ವರ್ಷದ ನಿವೇಶನ ಎಲ್ಲಿಂಟು? ಏಳು ವರ್ಷದ ನಿವೇಶನ ಎಲ್ಲಿಂಟು? ಎಲ್ಲಿದ್ದೀರಿ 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 ಎಲ್ಲಿದ್ದೀರಿ? ಅಧಿಕಾರಿ ವರ್ಗ ಎಲ್ಲಿದ್ದೀರಿ? ಅಧಿಕಾರಿ ವರ್ಗ ಎಲ್ಲಿದ್ದೀರಿ?
ಕೋಮು ಧ್ರುವೀಕರಣ ಮಲ್ಪೇರು, ಹಿಂದೂ ಮುಸ್ಲಿಂ ಮಲ್ಪೇರು. ಈ ಕೆಲಸಡಿ ಹಾಕಲು ಸಂಪೂರ್ಣವಾದ ಭಾಗವಹಿಸುವೆ. ಆಂಡ ಪಾಪದಕ್ಲೆಗ್ ಇಲ್ಲಿ ಇಜ್ಜಾನಕ್ಲೆಗ್ ಒಂಜಿ ರಡ್ಡು ಮುಕ್ಕಾಲು ಸೆನ್ಸ್ ಜಾಗೆ ಕೊರ್ಲೆ ಪಂಡದ ಮೂಲು ಪತ್ತೊಂಜಿ ಪತ್ತೊಂಜಿ ದಿನ ಧರಣಿ ಮಾತ್ರಲ್ಲ ಅವೇನು ಕ್ಯಾರೆ ಮಲ್ಪಂದೆ ಐಕೆ ಸ್ಥಳಗಳ ಎಂಚಿನ ಒಂಜಿ ರೀತಿದ ಒಂಜಿ ಕ್ರಮದ ತನೊಂದೆ ಈ ಈ ಒಂಜಿ ಸಮಸ್ಯೆಯನ್ನು ಅಂಚನೆ ಬುಡ್ತೇರು ಪಂಡ.